ಅಖಿಲ ಭಾರತ ಜಿಲ್ಲಾ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಐದು ವರ್ಷಗಳ ಅವಧಿಗೆ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಗರದ ಅರಳಿಪೇಟೆ ರಸ್ತೆ ಬಳಿ ಇರುವ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಾಜಿ ಶಾಸಕರು ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಜಿಲ್ಲಾಧ್ಯಕ್ಷ ಬಿಆರ್ ಗುರುದೇವ್ ಸಮ್ಮುಖದಲ್ಲಿ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಪುನೀತ್ ಪಟೇಲ್ ರವರು ನಾಮಪತ್ರ ಸಲ್ಲಿಕೆ ಮಾಡಿದರು. ನಂತರ ಮಾಧ್ಯಮದೊಂದಿಗೆ ಪುನೀತ್ ಪಟೇಲ್ ಮಾತನಾಡಿ, ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಾನು ನಾಮಪತ್ರ ಸಲ್ಲಿಕೆ ಮಾಡಲಾಗಿದ್ದು, ನಮ್ಮ ಸಮಾಜದ ಹಲವಾರು ಜನ ಮುಖಂಡರು ಅವಿರೋಧ ಆಯ್ಕೆಯಾಗಲಿ ಎಂದು ಹೇಳಿದ್ದು, ಇದುವರೆಗೂ ಸಮಾಜದ ಏಳಿಗೆ ಆಗಿರುವುದಿಲ್ಲ. ಈ ಉದ್ದೇಶದಿಂದಲೇ ಸ್ವಯಂ ಇಚ್ಛೆಯಿಂದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡುತ್ತಿದ್ದೇನೆ. ಬಡ ವಿದ್ಯಾರ್ಥಿಗಳಿಗೆ ಉಚಿತ ಹಾಸ್ಟೆಲ್ ಸೌಲಭ್ಯ ಕಲ್ಪಿಸಬೇಕು. ಎರಡನೆಯದಾಗಿ, ಶಿಕ್ಷಣ ಪಡೆಯುವುದಕ್ಕೆ ಸಾಧ್ಯವಿಲ್ಲದ ಬಡ ಕುಟುಂಬಗಳಿಗೆ ಓದಲು ಬೇಕಾಗಿರುವ ಆರ್ಥಿಕ ಸಹಾಯ ಮತ್ತು ಅವರಿಗೆ ಸೌಲಭ್ಯ ಕಲ್ಪಿಸಬೇಕು ಎನ್ನುವ ಉದ್ದೇಶ ಹೊಂದಿದ್ದೇನೆ. ಬಿಆರ್ ಗುರುದೇವ್ರವರೇ ಯುವಕರು ಮುಂದೆ ಬರಲಿ ಎಂದು ಹೇಳಿರುವಂತೆ ಅವರ ಆಶೀರ್ವಾದದಲ್ಲೇ ನಾನು ಸ್ಪರ್ಧೆ ಮಾಡಿದ್ದೇನೆ. ಅವಿರೋಧವಾಗಿ ನನ್ನನ್ನೇ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಬೇಕು ಎನ್ನುವ ಉದ್ದೇಶ ಅವರದು ಇರಬಹುದು. ಅವಿರೋಧವಾಗಿ ನನ್ನನ್ನೇ ಆಯ್ಕೆ ಮಾಡುವರು ಎನ್ನುವ ಅನಿಸಿಕೆಯಾಗಿದೆ ಎಂದು ಮಾಧ್ಯಮದೊಂದಿಗೆ ಉತ್ತರಿಸಿದರು. ಇನ್ನು ಚುನಾವಣೆ ನಡೆದರೂ ನನಗೆ ಸಹಕಾರ ಕೊಡುತ್ತಾರೆಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ವೇಳೆ ಮಾಜಿ ಶಾಸಕರು ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಜಿಲ್ಲಾಧ್ಯಕ್ಷ ಬಿಆರ್ ಗುರುದೇವ್, ಅಖಿಲ ಭಾರತ ವೀರಶೈವ ಲಿಂಗಾಯತ ತಾಲೂಕು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಕಟ್ಟಾಯ ಶಿವಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ, ಅದಕ್ಕೋಸ್ಕರ ಈ ಸಭೆ ಇದು ಮಾಡ್ತಾ ಇದ್ದೀನಿ. ಈ ಹಿಂದೆ ಹಲವಾರು ಜನ ಮುಖಂಡರುಗಳು ಎಲ್ಲ ಅವಿರೋಧವಾಗಿ ಆಯ್ಕೆಯಾಗಿ ಜಿಲ್ಲಾಧ್ಯಕ್ಷ ಸ್ಥಾನ ಬಂದಿದ್ದು, ಯಾವುದು ಡೆವಲಪ್ಮೆಂಟ್ಸ್ಗಳು ಯಾವುದು ಮುಂದೆ ಸಮಾಜದ ಏಳಿಗೆಗಳು ಏನೂ ಆಗಿಲ್ಲ. ಎಲ್ಲ ಪರ್ಸನಲ್ ಆಗಿ ಏನೇನೋ ಅವ್ರ ಹೆಸರಿಗೋಸ್ಕರ ಎಲ್ಲ ಮಾಡಿದ್ದಾರೆ. ಈ ಉದ್ದೇಶದಿಂದ ನಾನು ಸ್ವಇಚ್ಛೆಯಿಂದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಮಾಡಿ ಸ್ಪರ್ಧಿಸ್ತಾ ಇದ್ದೀನಿ. ಈ ನನ್ನ ಉದ್ದೇಶ ಇಷ್ಟೇ, ಈ ಬಡ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳುಗಳಿಗೆ ಉಚಿತ ಹಾಸ್ಟೆಲ್, ಈ ಹಾಸ್ಟೆಲ್ ಏನಿದೆ ಅದನ್ನೊಂದು ಸೌಕರ್ಯ ಕಲ್ಪಿಸಬೇಕು ಅಂತ ಒಂದಿದೆ. ಎರಡನೇದಾಗಿ, ಆ, ಈ ಬಡ ವಿದ್ಯಾರ್ಥಿಗಳು ಓದಕ್ಕೆ ಆಗ್ತಾ ಇಲ್ಲ, ಕಷ್ಟದಲ್ಲಿರೋ ಅಂತ ಹಳ್ಳಿ ಯಾವ್ದೋ ಊರಿಂದ ಬಂದಿರ್ತಾರೆ, ಅವ್ರಿಗೆ ಓದಕ್ಕೆ ಫೀಸ್ ಕಟ್ಟಕ್ಕೂ ಶಕ್ತಿ ಇಲ್ದಿರೋರಿಗೆ ಒಂದು ಫೀಸಿಂದ ವ್ಯವಸ್ಥೆ ಆಗಿರ್ಬೋದು, ಇಲ್ಲ ಬೇರೆ ತರ ಯಾವ್ದಾದ್ರು ಅವರಿಗೆ ಸೌಲಭ್ಯಗಳನ್ನ ಕಲ್ಪಿಸ್ಬೇಕು ಅಂತ ಎರಡನೇದಾಗಿದೆ. ಮೂರನೇದಾಗಿ, ವೀರಶೈವ ಮಹಾಸಭಾದ್ದು ಒಂದು ಆಫೀಸ್ ಇಲ್ಲ ಹಾಸನಲ್ಲಿ. ಹಾಸನ ಜಿಲ್ಲಾ ಘಟಕದಲ್ಲಿ ದೊಡ್ಡದಾದಂತ ಎರಡನೇ ಬಹುಮತದ ಒಂದು ಸ- ಸಮಾಜ ಆಗಿದೆ. ಆದ್ರೂ ಒಂದು ಹೇಳ್ಕೊಳಕ್ಕೆ ಒಂದು ಆಫೀಸ್ ಇಲ್ಲ. ಒಂದು ಇನ್ನೂರಿಂದ ಮುನ್ನೂರು ಜನ ಕೂರುವಂತ ಒಂದು ಆಫೀಸನ್ನ ಕಟ್ಟಡ ನಿರ್ಮಾಣ ಮಾಡಬೇಕು, ಅದು ಪರ್ಮನೆಂಟ್ ಆಗಿ ಆಫೀಸ್ ಮಾಡಬೇಕು ಅಂತ ನನ್ನ ಉದ್ದೇಶ ಆಗಿದೆ, ಅದೊಂದಾಗಿದೆ. ಈ ಉದ್ದೇಶದಿಂದ ನಾನು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲಾ ಮತದಾರ.